ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದಿನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇ ಶತಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಸುರವರವರ್ಷಿಣಿ ದುರ್ಧರದರ್ಶಿನಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರತೋಷಿಣಿ ಕಿಲ್ಬಿಷಮೋಷಿಣಿ ಘೋಷರತೆ.
ಮೈಯೆಲ್ಲ ಕೆಂಪಾಗೈತಿ.
ಅನ್ನ ಸಾರ ಹೋಳಿಗೆ ಹಪ್ಪಳ ಶಾಂಡಿಗೆ ಉಪ್ಪಿನಕಾಯಿ ಏನು ಕರಿಗಡುಬು ಕರೆದಾರ ಏನು ಅನಂತ ಇದರ ಹೆಸರಿಟ್ಟಿದ್ದಾರೆ ಲಿಂಗಮ್ಮ. ಅಲ್ಲಿ ಕೇಳ್ತಾರ ಅವ್ರು, ಈ ಮಗುವಿಗೆ ಏನಂತ ನಾಮಕರಣವನ್ನ ಮಾಡೋಣ ಅಂದಾಗನ ವೀರಮಲ್ಲೇಶ್ವರ ಲಿಂಗದ ಕೃಪೆಯಿಂದ ಧರೆಗೆ ಬಂದಿರುವಂತ ಈ ಶಿಶುವಿಗೆ ಲಿಂಗಮ್ಮ ಲಿಂಗಮ್ಮ ಎಂಬ ನಾಮವನ್ನ ನೀವು ಇಡಬೇಕು ಅಂದಾಗನೆ ಉಮ್ರಾಣಿ ಒಳಗ ಎಲ್ಲ ಮುತ್ತೈದೆಯರು ಆ ಶಿಶುವಿಗೆ ಹೆಸರಿಟ್ಟು ಜೋಗುಳವನ್ನ ಪಾಡಿದ ಇತಿಹಾಸ ಉಮ್ರಾಣಿ ಒಳಗ ನಡೆದ್ರ. ಮತ್ತೆ ಎರಡನೇ ಉಮರಾಣಿ ಅದು ನೂಲ್ವಿ ಗ್ರಾಮವಾಗಿ ನಮ್ಮ ನೂಲ್ವಿ ಗ್ರಾಮದ ತಾಯಿಂದಿರು ತೂಗುವ ಕೈಗಳು ಈಗ ತಯಾರಿಯಲ್ಲಿ ಅದಾವ. ನನ್ನ ಆ ಮುಂದಿನ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಹೆಂಗ ಉಮರಾಣಿ ಇದೇ ಇವತ್ತು ಉಮರಾಣಿಯಾಗಿ ನಮ್ಮ ಪೂಜ್ಯ ಶಿವಾನಂದ ಅಪ್ಪಾಜಿಯವರ ಒಂದು ನೇತೃತ್ವದಲ್ಲಿ.
भगवति देशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि कल्मषमोषिणि कोशरते मनुजनिरोषिणि दिविसुतरोषिणि दुर्मदशोषिणि सिन्धुसुते ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ತಾರೆ ಅಂದ ನೋಡು ಎಂತ ಚಂದ. ರಾತ್ರಿ ಆಯ್ತು ಮಲಗು ನನ್ನ.
ಒಂದು ಮುತ್ತಿನ ಕತೆ, ಮುತ್ತರಾಜನ ಕತೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕತೆ, ನೀ ನಾಳೆ ನಂಬಿ ಬದುಕೋ ಕಂದ, ಯುವರಾಜ ನೀನು ರಾಜವಂಶದ.
ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.
ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡಿ. ಐದು ನಿಮಿಷ ಸಾಲಾಗಿ ಬನ್ನಿ ಅಣ್ಣ, ಆ ಕಡೆ ನಿಂದ್ರಸ ಅವ್ರನ್ನ. ಒಂದ್ ಐದು ನಿಮಿಷ ನಿಲ್ತಾರ ತಗೋ, ಏನ್ ತೊಂದ್ರೆ ಇಲ್ಲ. ಐದೇ ನಿಮಿಷ ದೇವಿ ಪ್ರಸಾದ, ಐದು ನಿಮಿಷ ವೇಟ್ ಮಾಡಿ. ಅಲ್ಲೆಲ್ಲ ತೋಡ್ಕೊಳಕತ್ತಾರಿ. ದಯವಿಟ್ಟು ಅಣ್ಣಾರ ಆ ಕಡೆ ಹಿಂಸರಿ ಒಂದ್ ಈಟ್ ನೀವು ದಯವಿಟ್ಟು ಸಾಲಾಗಿ ನಿಂದ್ರಿ. ಸಕಲ ಸದ್ಭಕ್ತರಲ್ಲಿ ಕಳಕಳಿ ವಿನಂತಿ, ಯಾರೋ ಕೂಡ ಪ್ರಸಾದ ಕೆಡಿಸ್ಬೇಡ್ರಿ. ಸದ್ಭಕ್ತರಲ್ಲಿ ಕಳಕಳಿ ವಿನಂತಿ, ಯಾರೋ ಕೂಡ ಪ್ರಸಾದವನ್ನು ಕೆಡಿಸಬಾರ್ದು. ಅದೇ ರೀತಿ ಇಲ್ಲಿ ಹೊಲ್ಮಣ್ಣವ್ರ ಬಂಧುಗಳು, ಹೊಲ್ಮಣ್ಣವ್ರ ಬಂಧುಗಳು ದಾರ್ಯಾಗ ನಿಂತಾರ ನೋಡ್ರಿ ಒಂದಿಟ್ಟು ಅಕ್ಕಾರ. ಸ್ವಲ್ಪ ಬರೋರಿಗೆ ಹೋಗೋರಿಗೆ ಅನುಕೂಲ ಮಾಡಿಕೊಡ್ರಿ. ಅವ್ರಿಗೆ ಹೇಳ್ರಿ, ಬಾಜು ನಿಂತವ್ರಿಗೆ, ಬಾಜು ನಿಂತವ್ರಿಗೆ ಹೇಳ್ರಿ.